ಉಡುಪಿ ಜಿಲ್ಲೆಯ ನೂತನ ಎಸ್ಪಿಯಾಗಿ ಹರಿರಾಮ್ ಶಂಕರ್ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ದಕ್ಷ ಅಧಿಕಾರಿ ಎಂದೇ ಕರೆಸಿಕೊಂಡಿರುವ ಹರಿರಾಮ್ ಶಂಕರ್ ಅವರು ತಮ್ಮ ಖಡಕ್ ನಿರ್ಧಾರಗಳ ಮೂಲಕ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಪಾಲನೆಗೆ ಹೊಸ ಟಚ್ ನೀಡಲು ಮುಂದಾಗಿದ್ದಾರೆ. ಜಿಲ್ಲೆಯ ಅಕ್ರಮ, ಕಾನೂನು ಬಾಹಿರ ಕೃತ್ಯಗಳಿಗೆ ಕಡಿವಾಣ ಹಾಕಲಿದ್ದಾರೆ. ಸಮಾಜಘಾತುಕ ಕೃತ್ಯಗಳನ್ನು ನಡೆಸುವ ಅಪರಾಧಿಗಳ, ಗಲಭೆಕೋರರ, ರೌಡಿಗಳ, ಗ್ಯಾಂಬ್ಲಿಂಗ್ ಕೋರರ, ಕಳ್ಳ ಸಾಗಾಣಿಕೆದಾರರ ಎದೆಯಲ್ಲಿ ಈಗಾಗಲೇ ಚಳಕು ಮೂಡಿಸಿದ್ದಾರೆ.
Which have a lot of security implications. In this regard, firstly, we have identified a lot of such zones.
ನನ್ನ ಹೆಸರು ಹರಿರಾಮ್ ಶಂಕರ್. ನಾನಿವತ್ತು ಉಡುಪಿ ಜಿಲ್ಲಾ ಎಸ್ಪಿ ಆಗಿ ಚಾರ್ಜ್ ತಗೊಂಡಿದ್ದೇನೆ. ಇದಕ್ಕೆ ಮುಂಚೆ ಇಲ್ಲಿ ಕುಂದಾಪುರ ಉಪವಿಭಾಗದಲ್ಲಿ ಎಎಸ್ಪಿ ಆಗಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಹಾಗಾಗಿ ಉಡುಪಿ ಏರಿಯಾದಲ್ಲಿ ವರ್ಕ್ ಮಾಡಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಇದಲ್ಲದೆ ಮಂಗಳೂರು ಹಾಗೂ ಹಾಸನ ಎರಡು ಜಿಲ್ಲೆಗಳಲ್ಲಿ ಸಹ ನಾನು ಕರ್ತವ್ಯ ನಿರ್ವಹಿಸಿದ್ದೇನೆ. ಎಲ್ಲ ಉಡುಪಿ ಜನತೆ ನನ್ನದು ವಿನಂತಿಯಾಗಿರುವ ಕೋರಿಕೆ ಏನಂತ ಹೇಳಿದರೆ, ಏನು ಕೋಮು ಅಸ್ವಾರಸ್ಯ ಅಥವಾ ಸಮಸ್ಯೆಗಳಾಗ್ತಾ ಇವೆ, ಇದಕ್ಕೆ ನಾವು ಸಹ ಸೇರಬಾರ್ದು, ಪಾಲು ಮಾಡಬಾರ್ದು. ಯಾವುದೇ ರೀತಿಯಲ್ಲಿ ಆಗದೆ, ಈ ಥರ ಘಟನೆಗಳಾಗದೆ ನೋಡೋದು ನಮ್ಮ ಪೊಲೀಸರೊಟ್ಟಿಗೆ ನೀವು ಕೈ ಜೋಡಿಸ್ಬೇಕು. ಆ ಥರ ಮಾಹಿತಿಗಳಿದ್ದರೆ ಕೂಡಲೇ ಹೇಳಬೇಕು, ಕೂಡಲೇ ನಮಗೆ ತಿಳಿಸ್ಬೇಕು. ನನ್ನ ಫೋನ್ ನಂಬರ್ 24/7 ಆಕ್ಸೆಸಿಬಲ್ ಇರ್ತದೆ. ನೀವು ನನಗೆ ಕರೆ ಮಾಡಿ ಹೇಳ್ಬೋದು, ಅಥವಾ ನಮ್ಮ ಅಡಿಷನಲ್ ಎಸ್ಪಿಗಳಿಗೆ ಕರೆ ಮಾಡಿ ಹೇಳ್ಬೋದು, ಅಥವಾ ನಮ್ಮ ಕಂಟ್ರೋಲ್ ರೂಮಿಗೆ ಕರೆ ಮಾಡಿ ಹೇಳ್ಬೋದು. ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಾಗಲಿ ಅಥವಾ ಕಮ್ಯುನಲ್ ರಿಲೇಟೆಡ್ ಮಾಹಿತಿಗಳಾಗಲಿ ಕೂಡಲೇ ಶೇರ್ ಮಾಡಬೇಕು ಅಂತ ನಮ್ಮಿಂದ ನಿಮಗೆ ಕೋರಿಕೆ. ಅದೇ ರೀತಿ ಏನು ಇದೆ, ನನಗೆ ಮುಂಚೆ ಇಲ್ಲಿ ವರ್ಕ್ ಮಾಡಿರುವಂಥ ಎಸ್ಪಿ ಆಗಿರುವಂಥ ಅರುಣ್ ಸರ್ ಯಾವ ರೀತಿಯಲ್ಲಿ ಪ್ರಾಮಾಣಿಕವಾಗಿ, ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅದೇ ರೀತಿ ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಿಗೂ ನಾವು ಅವಕಾಶ ಕೊಡಲ್ಲ. We have zero tolerance to all illegal activities and rowdyism, goondaism ಈ ಥರ ವಿಚಾರಗಳಿಂದ ಸಾಮಾನ್ಯ ಜನರಿಗೆ ಸಮಸ್ಯೆಗಳಾಗದೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದೆ. ಅದನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಮಣಿಪಾಲ ಸೇರಿದಂತೆ ಕೆಲವೊಂದು ಅಕ್ರಮ ಚಟುವಟಿಕೆಗಳಿಗೆ ಫುಲ್ ಕಂಟ್ರೋಲ್ ಬ್ರೇಕ್ ಆಗಿತ್ತು. ಅದು ಮುಂದುವರಿಯುತ್ತಾ ಹೇಗೆ ಸರ್?
ನಾನು ತಿಳಿದ ಮಟ್ಟಿಗೆ ತುಂಬ ವ್ಯವಸ್ಥಾಪಿತವಾಗಿ, ತುಂಬ ಚೆನ್ನಾಗಿ ಉಡುಪಿಯಲ್ಲಿ ನಮ್ಮ ಎಸ್ಪಿ ಆಗಿರುವಂಥ ಅರುಣ್ ಸರು ಒಂದು ವ್ಯವಸ್ಥೆ ಸೆಟ್ ಮಾಡಿದ್ದಾರೆ. ಅದನ್ನು ಹಾಗೆ ಕಂಟಿನ್ಯೂ ಮಾಡೋದು, ಅದರಲ್ಲಿ ಏನು ಚೆನ್ನಾಗಿ ಮಾಡಿರೋದಿದೆ, ನಾವು ಮತ್ತು ಅದರಲ್ಲಿ ಏನು ಬದಲಾವಣೆ ಮಾಡುವ ಅವಶ್ಯಕತೆ ಇಲ್ಲ.
ಅವರು ಕುಂದಾಪುರ, ಹಾಸನ, ಬೆಂಗಳೂರು ಮುಂತಾದೆಡೆ ಕರ್ತವ್ಯ ನಿರ್ವಹಿಸಿ ದಕ್ಷ, ಪ್ರಾಮಾಣಿಕ ಅಧಿಕಾರಿ ಎಂಬ ಹೆಗ್ಗಳಿಕೆ ಪಡೆದಿದ್ದಾರೆ. ಕೇರಳದ ತ್ರಿಶೂರು ಮೂಲದವರಾದ ಹರಿರಾಮ್ ಶಂಕರ್ ಅವರು ಜಿಲ್ಲೆಯ ಕಾನೂನು ಬಾಹಿರ ಕೃತ್ಯಗಳನ್ನು ಮಟ್ಟ ಹಾಕಲು ದಕ್ಷತೆಯಿಂದ ಹೊಸ ಚಿಂತನೆಯೊಂದಿಗೆ ಕಾರ್ಯಪ್ರವೃತ್ತರಾಗಿದ್ದಾರೆ.